ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಮುಧೋಳ್ ಗ್ರಾಮದಲ್ಲಿ ತ್ರಿಲಿಂಗೇಶ್ವರ ಇಂಟರ್ನ್ಯಾಷನಲ್ ಸ್ಕೂಲ್ಗೆ ಕೊಪ್ಪಳದ ಶ್ರೀ Gavisiddeswarswamiji ಚಾಲನೆ ನೀಡಿ ಮಾತನಾಡಿ, ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಸಂಸ್ಕಾರ ಕೊಡಿಸಿ ಎಂದು ಪಾಲಕರಿಗೆ ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಶಾಲಾ ಆಡಳಿತ ಮಂಡಳಿ, ಶಿಕ್ಷಕ ವರ್ಗ, ಗಣ್ಯರು ಉಪಸ್ಥಿತರಿದ್ದರು. ವರದಿ ವಿ ಎಸ್ ಶಿವಪ್ಪನಮಠ, ಯಲಬುರ್ಗಾ.
ಎಲ್ಲಿ ಸರ್ಕಾರಿ ಶಾಲೆಗಳು ಇನ್ನೂ ಇರದೇ ಇರುವಂಥ ಪರಿಸ್ಥಿತಿಯಲ್ಲಿ ಈ ಊರಿನ ಹಿರಿಯರಲ್ಲಿ ಅಷ್ಟು ದೊಡ್ಡ ಕಲ್ಪನೆ ಬಂತು, ನಮ್ಮ ಊರಿನ ಮಕ್ಕಳಿಗೆ ಓದಿಸ್ಬೇಕನ್ನೋ ಕಲ್ಪನೆ ಬಂತು. ಇಲ್ಲಿ ಹಿರಿಯರಿಗೆ ನಾವು ಭೂಮಿ ದಾನ ಮಾಡ್ಬೇಕು ನಮ್ಮ ಮಕ್ಕಳು ಓದೋ ಸಲುವಾಗಿ ಅಂತ ಬಂದಿತ್ತು. ಇಂಥ ಕನಸುಗಳು ಕಟ್ಟಬೇಕು. ಕನಸು ಹೆಂಗಿರ್ಬೇಕು ಅಂದ್ರ, ಬಿಹಾರದೊಳಗ ಒಂದು ಘಟನೆ ನಡೀತು. ಅಲ್ಲಿ ಒಬ್ಬ ಸೋಷಿಯಲ್ ರಿಫಾರ್ಮರ್ ಇದ್ದ. ಅವನಿಗೊಂದು ಹುಚ್ಚ, ತನಗಿರೋ ಎರಡು ಎಕರೆನೆ ನನಗಿರ್ಲಿ ಮಕ್ಕಳಿಲ್ಲ, ನಮ್ಮ ಊರನ ಮಕ್ಕಳು ಸಾಲಿ ಓದ್ತಾವಲ್ಲ ಅಂತ ದೊಡ್ಡ ಮನಸ್ಸು, ಎರಡು ಎಕರೆನೆ ದಾನ ಕೊಟ್ಲಕ್ಕೆ ಊರು. ಅಂದ್ರ ಇದು ಸಂಕಲ್ಪ. ಇಂಥ ಸಂಕಲ್ಪ ಇರ್ಬೇಕು ನಮ್ಮಲ್ಲಿ. ಎಂಥ ಸಂಕಲ್ಪ ಇರ್ಬೇಕಂದ್ರೆ ಊರು ಕಟ್ಟುವ ಸಂಕಲ್ಪಗಳು, ನಾಡು ಕಟ್ಟುವ ಸಂಕಲ್ಪಗಳು, ಮನಸ್ಸು ಕಟ್ಟುವ ಸಂಕಲ್ಪಗಳಿರ್ಬೇಕು. ದೊಡ್ಡ ಕನಸು ಕಾಣಬೇಕು ಮನುಷ್ಯ. ಗೆದ್ದಾಗ ಯಾರ ತಟ್ಟಿಯೊಳಗೆ ಅನ್ನಿಲ್ಲ ಅವ್ರು ಭಿಕ್ಷುಕರು ಅಂತ ನಾವು ಕರಿತೀವಿ. ಆದ್ರೆ ವಾಸ್ತವದಲ್ಲಿ ಖರೆ ಅಂದ್ರ ಬೆಳಿಗ್ಗೆ ಎದ್ದಾಗ ಯಾರ ತಟ್ಟಿಯೊಳಗ ಅನ್ನಿಲ್ಲ ಅವ್ರು ಭಿಕ್ಷುಕರಲ್ಲ. ಬೆಳಿಗ್ಗೆ ಎದ್ದಾಗ ಯಾರ ಮ-, ಯಾರ ತಲೆಯಾಗ ಚಲೋ ಸಂಕಲ್ಪ ಇಲ್ಲ, ವಿಚಾರ ಇಲ್ಲ, ಅವ್ರು ಭಿಕ್ಷುಕರಷ್ಟ. ಏಳುವಾಗ ಒಳ್ಳೆಯ ವಿಚಾರಗಳಿರ್ಬೇಕು, ಒಳ್ಳೆಯ ಸಂಕಲ್ಪಗಳಿರ್ಬೇಕು. ಇಂಥ ಸಂಕಲ್ಪವನ್ನು ಕಲಿಸುವುದೇ ಶಿಕ್ಷಣ. ಶಿಕ್ಷಣ ಅಂತಂದ್ರ ಇಂಗ್ಲೀಷ್ ಕಲಿಸೋದಲ್ಲ, ಬರೀ ಇಂಗ್ಲೀಷ್ ಕಲಿಸೋದಲ್ಲ. ನಾವೇನ್ ತಿಳ್ಕೊಂಡಿವಿ, ಇಂಗ್ಲೀಷ್ ನಮ್ಗೆ ಸಾಲಿ ಕಲ್ಸೋದಂದ್ರೆ ಬರೀ ಇಂಗ್ಲೀಷ್ ಕಲ್ಸೋದು ಅಂತ ತಿಳ್ಕೊ ಕಲಿಸಬಾರ್ದಂತಲ್ಲ. ಕಾಲ ಬದಲಾವಣೆ ಆಗತ್ತೆ, ನಮ್ಮ ಮಕ್ಕಳಿಗೆ ಯಾವ್ಯಾವ ಮಾಧ್ಯಮದಲ್ಲಿ ಏನೇನು ಬೇಕು ಮಾಡ್ತಾ ಇರ್ಬೇಕು, ಪ್ರಶ್ನೆ ಇಲ್ಲ. ಆದ್ರೆ ಶಿಕ್ಷಣ ಅಂತಂದ್ರ ಅಂತ ನೆನಪಿಟ್ಟಿರ್ಬೇಕು ಮನುಷ್ಯ. ಇದು ಒಂದೇ ತಿಥಿ. ಸತ್ಯಾನ್ನ ಪ್ರಮದಿತವ್ಯಂ, ಧರ್ಮಾನ್ನ ಪ್ರಮದಿತವ್ಯಂ. ಧರ್ಮದ ಹಾದಿಯನ್ನು ಬಿಡಬೇಡ ಮನುಷ್ಯನ. ಗುರು ಶಿಷ್ಯನಿಗೆ ಅಂತಃಕರಣದಿಂದ ಹೇಳ್ತಾನೆ, ದೇವರನ್ನು ಮರಿಬೇಡ, ಜೀವನ ಕೊಟ್ಟವನವನು. ಧರ್ಮದ ಹಾದಿಯನ್ನು ಬಿಡಬೇಡ, ಧರ್ಮವಂತನಾಗಿ ಬದುಕು ನೀನು. ದೇವರು ಈ ಜಗತ್ತಿಗೆ ನಿನ್ನ ಕಳಿಸ್ಯಾನಂದ ಮೇಲೆ ನಿಸರ್ಗ ಒಂದು ಕ್ಷಣ ನೋಡೋಣ. ನಿಸರ್ಗ ಎಷ್ಟು ಸುಂದರವಾಗಿ, ಎಷ್ಟು ಧರ್ಮದಂತೆ ನಿಸರ್ಗ ಬದುಕ್ತೈತಿ. ಈಗ ನೀವು ಆಕಳ ಕಟ್ಟಿರಿ, ಆಕಳ ಕಟ್ಟಿರಿ, ಆಕಳಕ್ಕ ನೀವು ಕುಡಿಸಿದ್ದು ಮುಸುರಿ ನೀರು ಅದಕ್ಕೆ, ಹೌದಿಲ್ಲ? ನೀವೇನು ಹಾಲು ಕುಡಿಸಿರೇನು? ಆಕಳಿಗೆ ನೀವು ಮುಸುರಿ ನೀರು ಕುಡಿಸಿರ. ಆದ್ರೆ ನಿಸರ್ಗದೊಳಗೆ ಎಷ್ಟು ದೊಡ್ಡ ಧರ್ಮ ಐತಿ ಅಂದ್ರ, ಮುಸ್ರಿ ನೀವು ಪ್ರೀತಿಯ ಮಾತು ಕೇಳಿಬಿಟ್ರ ಅದು ಋಣ. ಇದೊಂದು ತಂದೆ ತಾಯಿ ಅವು ಇವು ಕೇಳೋದಿಲ್ಲ. ಅವು ಏನ್ ಮಾಡ್ತಾವ, ನನ್ನ ಪಾಲಿನ ನನಗೆ ಆಸ್ತಿ ಕೊಡು ಅಂತ ಕುಂದಿರ್ತಾವ. ಕೇಳ್ಬೇಕಷ್ಟ, ಕೇಳುದು ಅವು ತಂದೆ ತಾಯಿ. ನೋಡಿ ಎಷ್ಟು ದೊಡ್ಡದಂದ್ರ, ನಿಮ್ಗೆ ಹಳ್ಳ್ಯಾಗಿದ್ದು ಅನುಭವ ಐತಿ ತಾಯಂದರಿಗೆ. ತಾಯಿ ತನ್ನ ಮಗನಿಗೆ ಹಾಲು ಕುಡಿಸ್ಬೇಕಾದ್ರ ಯಾರು ಮಂದಿಲ್, ತಾನೊಬ್ಬಕನೇ ಇರ್ತಾಳ ರೂಮ್ನಾಗ, ಆದ್ರೂ ಶರ್ಗ್ ಹೊಚ್ಚಿ ಹಾಲು ಕುಡಿಸ್ತಾಳ. ಯಾಕ ಯಾರೂ ಇಲ್ಲದ ರೂಮಿನಲ್ಲಿಯೂ ಸಹಿತ ತಾಯಿ ತನ್ನ ಮಗುವಿಗೆ ಶರಗ್ ಹೊಚ್ಚೆ ಹಾಲು ಕುಡಿಸ್ತಾಳಂದ್ರ, ಮಂದಿ ದೃಷ್ಟಿ ಅಲ್ಲ, ನನ್ನ ನನ್ನ ಮಗನಿಗೆ ನನ್ನ ದೃಷ್ಟಿನೂ ತಾಗಬಾರದು ಅನ್ನೋದು ತಾಯಿಯ ಕಳಕಳಿ. ನಮ್ಮಪ್ಪ ಹಳ್ಳ್ಯಾಗ ಓದಿರ್ಬೋದು, ಅವ ಸಾಲಿ ಕಲ್ತಿರ್ಬೋದು, ಕಲ್ತೇ ಇರಬಹುದು. ಈಗ ನನಗೆ ಜಾತ್ರೆ ತೋರಿಸ್ಬೇಕಾದ್ರೆ ನಮ್ಮಪ್ಪ ನಮ್ಗೆ ಹೆಗಲ ಮೇಲೆ ಕುಂದಿರ್ಸ್ಕೊಂಡು ಎಲ್ಲ ತೋರ್ಸ್ಯಾನ ಇಲ್ಲ ಜಾತ್ರೆ. ಯಾರ ಯಾ ಮಗ ಅಪ್ಪನ ಹೆಗಲ ಮೇಲೆ ಜಗತ್ತು ಗೊತ್ತಿಲ್ಲ. ನಾನು ಅನಕ್ಷರಸ್ಥ ರೈತ, ನಾನು ನನ್ನ ಹೆಗಲ ಮೇಲೆ ನೀ ಯಾಕೆ ಕುಂದಿರ್ಸ್ಕೊಂಡು ಅಡ್ಡಾಡ್ತೀನಿ ಅಂದ್ರೆ, ಮಗ ನಾನು ಕಾಣದ ಜಗತ್ತನ್ನು.